ಸಾಕು ಪ್ರಾಣಿಗಳ ಮೇಲೆ ದಾಳಿ ನಡೆಸ್ತಾ ಇದ್ದಂತಹ ಚಿರತೆಯನ್ನ ಲಾಕ್ ಮಾಡಲಾಗಿದೆ. ಬೋನಿಗೆ ಬಿದ್ದಿದೆ ಚಿರತೆ. ಬಹಳ ಮುಖ್ಯವಾಗಿ ಸುತ್ತಮುತ್ತ ಗ್ರಾಮಸ್ಥರು ಕೂಡ ಕೊಂಚ ಆತಂಕಗೊಂಡಿದ್ರು ಈ ಚಿರತೆ ದಾಳಿಯಿಂದಾಗಿ. ಸಾಕು ಪ್ರಾಣಿಗಳ ಮೇಲೆ ದಾಳಿ ನಡೆಸ್ತಾ ಇದ್ದಂತಹ ಚಿರತೆಯನ್ನ ಲಾಕ್ ಮಾಡಲಾಗಿದೆ. ಅರಣ್ಯ ಇಲಾಖೆ ಇರಿಸಿದಂತಹ ಬೋನಿಗೆ ಆ ಗಂಡು ಚಿರತೆ ಬಿದ್ದಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಸೂಲುಕುಂಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸಾಕು ನಾಯಿ ಮೇಲೆ ದಾಳಿ ನಡೆಸಿ ಗ್ರಾಮಸ್ಥರ ನಿದ್ದೆಯನ್ನ ಚಿರತೆ ಕೆಡಿಸಿರುತ್ತೆ. ಬಹಳ ಮುಖ್ಯವಾಗಿ ಸುತ್ತಮುತ್ತ ಏನೋ ಈ ರೀತಿಯ ಚಿರತೆ ದಾಳಿ ಆಯಿತು ಅಂದಾಗ ಆ ಭಾಗದ ಗ್ರಾಮಸ್ಥರು ನಿಜಕ್ಕೂ ಕೂಡ ಆತಂಕಗೊಳ್ತಾರೆ. ಈಗ ನೋಡಿ, ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ Zee Kannada News ನ ಎಕ್ಸ್ಕ್ಲೂಸಿವ್ ಫೂಟೇಜ್, ಆ ಚಿರತೆ ಯಾವ ರೀತಿ ಬೋನಿಗೆ ಬಿದ್ದಿದೆ ಅಂತ ಹೇಳಿ. ಅಲ್ಲದೆ ಫೆಬ್ರವರಿ ಹದಿನಾರಂದು ಮತ್ತೊಂದು ಚಿರತೆ ಅರಣ್ಯ ಇಲಾಖೆ ಇರಿಸಿದಂಥ ಬೋನಿಗೆ ಬಿದ್ದಿತ್ತು. ನಾವು ಅದನ್ನ ರೀಕಾಲ್ ಮಾಡ್ಕೊಳ್ಬೋದು. ಈಗ ಇದೀಗ ಸುಮಾರು ಎರಡು ವರ್ಷದ ಗಂಡು ಚಿರತೆ ಬೋನಿಗೆ ಬಿದ್ದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಸೂಲುಕುಂಟೆ ಗ್ರಾಮದಲ್ಲಿ ಬೋನನ್ನ ಇರಿಸಿರ್ತಾರೆ. ಆ ಬೋನಿಗೆ ಚಿರತೆ ಬಿದ್ದಿದೆ. ನೋಡಿ, ಆ ಚಿರತೆ ಹೆಂಗೆ ಬೋನಿಗೆ ಬಿದ್ದಿದೆ, ಬೋನಲ್ಲಿದೆ ಅನ್ನೋದನ್ನ ನೀವಿಲ್ಲಿ ನೋಡಬಹುದು.
ಬಿಚ್ಚಾಕದ್ವಿ.
ಅರಣ್ಯ ಇಲಾಖೆ ಇರಿಸಿರುತ್ತೆ. ಸಹಜವಾಗಿ ಆ ಭಾಗದಲ್ಲಿ ಚಿರತೆ ಇದೆ ಅಂದಾಗ ಗ್ರಾಮಸ್ಥರು ಆತಂಕಗೊಂಡಿರ್ತಾರೆ. ಯಾವಾಗ ಎಲ್ಲಿ ಯಾರ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತಪ್ಪ ಅನ್ನುವಂಥ ಸಹಜ ಆತಂಕ ಇದ್ದೇ ಇರುತ್ತೆ. ಆದರೆ ನಾಯಿ ಮೇಲೆ ಇದು ದಾಳಿಯನ್ನು ನಡೆಸಿದ ನಂತರದ ಸಂದರ್ಭದಲ್ಲಂತೂ ಭಯ, ಆತಂಕ ಅನ್ನೋದು ಹೆಚ್ಚಾಗಿರುತ್ತೆ. ನಿರಂತರವಾಗಿ ಮನವಿಯನ್ನು ಕೂಡ ಮಾಡ್ಕೊಳ್ತಿರ್ತಾರೆ ಈ ಚಿರತೆಯನ್ನು ಹಿಡಿಬೇಕು ಅಂತೇಳಿ. ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದ್ರು. ಬೋನೊಂದನ್ನು ಇರಿಸಿದ್ರು, ನೋಡೋಣ ಬೀಳಬಹುದಾ ಅಂತೇಳಿ. ಎಸ್, ಚಿರತೆ ಬೋನಿಗೆ ಬಿದ್ದಿದೆ.
ಬಿಚ್ಚಾಕದ್ವಿ.
ಇಲ್ಲ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.